ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅಸಲಿ ಪಾತ್ರ ಬೆಚ್ಚಿ ಬೀಳಿಸುವಂತಿದೆ. ನಾನಲ್ಲ ನಾನಲ್ಲ ಅಂತಿದ್ದ ಜಗ್ಗುದಾದ ವಿರುದ್ಧ ಪ್ರಬಲ ಸಾಕ್ಷ್ಯವೇ ಪೊಲೀಸರಿಗೆ ಸಿಕ್ಕಿದೆ. ಇದರಿಂದಾಗಿ ದರ್ಶನ್ಗೆ ಕಾನೂನು ಕಂಟಕ ಮತ್ತಷ್ಟು ಬಿಗಿಯಾಗಿದೆ. ಇನ್ನು ದರ್ಶನ್ ಬೆಂಬಲಕ್ಕೆ ಹಲವರು ನಿಲ್ತಿದ್ದು, ಇದೀಗ ತೆಲುಗು ನಟ ನಾಗಶೌರ್ಯ ಬ್ಯಾಟ್ ಬೀಸಿದ್ದಾರೆ.
ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ ದರ್ಶನ್ ಕಾರಾಗೃಹದಲ್ಲಿ 7 ದಿನ ಕಳೆದಿದ್ದಾರೆ. ಜೈಲಲ್ಲಿ ಯಾರೊಂದಿಗೂ ಹೆಚ್ಚು ಮಾತನಾಡದೆ ಮಂಕಾಗಿದ್ದಾರೆ. ಇತ್ತ ಕೊಲೆ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಪೊಲೀಸರು ಒಂದೊಂದೇ ಸ್ಫೋಟಕ ವಿಚಾರಗಳನ್ನ ಹೊರಗೆಳಿತಾ ಇದ್ದಾರೆ. ಕೊಲೆಯಲ್ಲಿ ತನ್ನ ಪಾತ್ರವೇ ಇಲ್ಲ ಎಂತ ಇದ್ದ ಜಗ್ಗುದಾದನ ನಿಜ ಬಣ್ಣವನ್ನ ಬಯಲು ಮಾಡಿದ್ದಾರೆ. 50 ನಿಮಿಷ ಶೆಡ್ನಲ್ಲಿದ್ದ ದರ್ಶನ್ 30 ನಿಮಿಷ ಹಲ್ಲೆ, ಬೂಟು ಕಾಲಿನಿಂದ ಒದ್ದು ಚಕ್ರವರ್ತಿಯ ಕ್ರೌರ್ಯ. ಸಂಜೆ 4:30ಕ್ಕೆ ಶೆಡ್ಗೆ ವಿನಯ್ ಜೊತೆಗೆ ಎಂಟ್ರಿ ಕೊಟ್ಟಿದ್ದ ದರ್ಶನ್ ವಾಪಸ್ ತೆರಳಿದ್ದು ಸಂಜೆ 5:20ಕ್ಕೆ. ಅಂದ್ರೆ 50 ನಿಮಿಷ ಶೆಡ್ನಲ್ಲಿ ಇದ್ರು. ಇದಕ್ಕೆ ಸಾಕ್ಷಿ ಕಲೆ ಹಾಕಿರುವ ಪೊಲೀಸರು 164ರ ಅಡಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ದಾಖಲಿಸಿದ್ದಾರೆ. ಶೆಡ್ನಲ್ಲಿ 50 ನಿಮಿಷಗಳಲ್ಲಿ ಆಗಿದ್ದೇನು
ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಂದ್ರೆ ಶೆಡ್ನಲ್ಲಿ 50 ನಿಮಿಷ ಇದ್ದ ನಟ ದರ್ಶನ್ ರೇಣುಕಾಸ್ವಾಮಿ ಮೇಲೆ ನಿರಂತರ 30 ನಿಮಿಷ ಹಲ್ಲೆ ಮಾಡಿದ್ರು. ಸ್ವಾಮಿಯನ್ನ ನಿಂತಿದ್ದ ವಾಹನಗಳ ಮೇಲೆ ಎತ್ತಿ ಬಿಸಾಡಿದ್ದ ದಚ್ಚು ಬೂಟು ಕಾಲಿನಿಂದ ಒದ್ದು ನರಕ ತೋರಿಸಿದ್ದ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕಳಿಸಿದ್ದ ಮೆಸೇಜ್ಗಳನ್ನ ಆರೋಪಿ ಪವನ್ ಓದ್ತಾ ಇದ್ರೆ ದರ್ಶನ್ ನಿರಂತರವಾಗಿ ಹಲ್ಲೆ ಮಾಡ್ತಾ ಇದ್ರು. ಮರ್ಮಾಂಗಕ್ಕೆ ದರ್ಶನ್ ಹೊಡೆದ ಬಗ್ಗೆ ಸಾಕ್ಷಿ. ಕೊಲೆ ನಡೆದ ಬಳಿಕ ಕೆಲವು ಗಣ್ಯರಿಗೆ ದರ್ಶನ್ ದೂರವಾಣಿ ಕರೆ ಮಾಡಿ ನೆರವು ಯಾಚಿಸಿದ್ದ ಬಗ್ಗೆನೂ ತನಿಖೆ ವೇಳೆ ಗೊತ್ತಾಗಿದೆ. ಪವಿತ್ರ ಗೌಡಗೆ 200 ಮೆಸೇಜ್ ಕಳಿಸಿದ್ದ ಸ್ವಾಮಿ. ಹತ್ಯೆಯಾಗಿರುವ ರೇಣುಕಾಸ್ವಾಮಿ ಸಾಮಾನ್ಯದವನಲ್ಲ. ಫೆಬ್ರವರಿಯಿಂದಲೇ ಪವಿತ್ರ ಗೌಡಗೆ ಕಾಟ ಶುರು ಮಾಡಿದ್ದ ಸ್ವಾಮಿ ಬರೋಬ್ಬರಿ 200 ಅಶ್ಲೀಲ ಮೆಸೇಜ್ ಕಳಿಸಿರೋದು ಗೊತ್ತಾಗಿದೆ. ದರ್ಶನ್ ಬೆಂಬಲಕ್ಕೆ ನಿಂತ ತೆಲುಗು ನಟ ನಾಗಶೌರ್ಯ. ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಸೇರಿರುವ ನಟ ದರ್ಶನ್ ಬೆಂಬಲಕ್ಕೆ ತೆಲುಗಿನ ಯುವ ನಟ ನಾಗಶೌರ್ಯ ನಿಂತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ.
ದರ್ಶನ್ ಅಣ್ಣ ಕನಸಿನಲ್ಲೂ ಬೇರೆಯವರಿಗೆ ಹಾನಿ ಮಾಡುವರಲ್ಲ. ದರ್ಶನ್ ಪ್ರಾಮಾಣಿಕತೆ ಮತ್ತು ಸಹಾನುಭೂತಿಗೆ ಹೆಸರಾಗಿದ್ದಾರೆ. ಅವರು ನಿರಪರಾಧಿ ಎಂದು ಸಾಬೀತಾಗಲಿದೆ. ನಿಜವಾದ ಅಪರಾಧಿಯನ್ನ ನ್ಯಾಯಾಲಯ ಗುರುತಿಸಲಿದೆ.
ದಾಸನ ಅಭಿಮಾನಿಗಳಿಗೆ ಖೈದಿ ನಂಬರ್ 6106 ಕ್ರೇಜ್.
ಜೈಲಿನಲ್ಲಿ ದರ್ಶನ್ಗೆ ವಿಚಾರಣಾಧೀನ ಖೈದಿ ಸಂಖ್ಯೆ 6106 ನಂಬರ್ ನೀಡಲಾಗಿದೆ. ಅಭಿಮಾನಿಗಳ ಪಾಲಿಗೆ ಇದೇ ನಂಬರ್ ಟ್ರೆಂಡ್ ಆಗಿದ್ದು, ತಮ್ಮ ಮೊಬೈಲ್, ವಾಹನಗಳ ಮೇಲೆ ಹಾಕಿಸಿಕೊಳ್ತಾ ಇದ್ದಾರೆ. ಇದೇ ನಂಬರ್ನ ಟ್ಯಾಟೂವನ್ನ ಹಾಕಿಸಿಕೊಳ್ತಾ ಇದ್ದಾರೆ. ಈ ಮಧ್ಯೆ ಖೈದಿ ನಂಬರ್ 6106 ಟೈಟಲ್ಗಾಗಿ ಭದ್ರಾವತಿ ಮೇಕರ್ಸ್ ಫಿಲ್ಮ್ ಚೇಂಬರ್ಗೆ ಅರ್ಜಿ ಹಾಕಿದೆ. ಆದರೆ ಇದಕ್ಕೆ ಫಿಲ್ಮ್ ಚೇಂಬರ್ ಅವಕಾಶ ನಿರಾಕರಿಸಿದೆ.
ಕುಮಾರ್, ನೀವು ಕಮಿಟಿಯಲ್ಲಿದ್ದೀರಿ, ಇದನ್ನ ನ್ಯಾಯಾಲಯ ಪ್ರಕರಣದಲ್ಲಿರೋದ್ರಿಂದ ನೀವು ಈ ಥರ ಮಾಡೋದು ತಪ್ಪಾಗುತ್ತೆ ಅಂದ್ರೆ, ಸರ್ ಚೇಂಬರ್ಗಿಂತ ದೊಡ್ಡವರಲ್ಲ, ನಮ್ಮ ಸಮಿತಿಗಿಂತ ದೊಡ್ಡವನಲ್ಲ, ನಾವು ಪರಿಶೀಲಿಸಿ ಸರ್, ಈ ಪ್ರಕರಣ ನ್ಯಾಯಾಲಯದಿಂದ ಮುಕ್ತವಾದ ನಂತರ ಇದು ನನಗೆ ಕೊಡಿ, ನಾನು ಖಂಡಿತ ಸಿನಿಮಾ ಮಾಡೋನಿದ್ದೀನಿ ಅಂತ ಹೇಳಿದ್ದೀನಿ.
ಒಟ್ನಲ್ಲಿ ದರ್ಶನ್ ಅಂಡ್ ಪಟಾಲಂನ ಕ್ರೌರ್ಯದ ಬಗ್ಗೆ ದಿನಕ್ಕೊಂದು ಸಾಕ್ಷಿಗಳು ಸಿಗ್ತಾ ಇದ್ದು, ಕಾನೂನು ಕುಣಿಕೆ ದಿನೇ ದಿನೇ ಬಿಗಿಯಾಗ್ತಾ ಇದೆ. Bureau report, TV9.